ಜಮಖಂಡಿ ಶುಗರ್ಸ್ಗೆ, ಜಮಖಂಡಿ ಶುಗರ್ಸಕ್ಕೆ, ಜಮಖಂಡಿ ಶುಗರ್ಸಕ್ಕೆ, ಆನಂದ್ ನ್ಯಾಮಗೌಡಿಗೆ, ಆನಂದ್ ನ್ಯಾಮಗೌಡಿಗೆ ಅವ್ರಿಗೆ.
ಡಿಸೆಂಬರ್ದ ಅಂದು ಹಿಡಿದ್ರೆ ಬೇರೆ ಇಲ್ಲಿ ತಕ್ಕ ಬಿಟ್ಟಿಲ್ರಿ. ಈಗ ಎಷ್ಟೋ ಸರಿ ಬಂದ್ ಬಂದ್ ರೈತರು ಬಿಜಾಪುರದಿಂದ ಆ ಕಡೆ ಹಿಂಗಿ ಹಿಂಗಿ ಆ ಕಡೆ ಎಲ್ಲ ಬಂದ್ ಬಂದ್ ರೈತರು ಬಂದು ಹೋದ್ರು. ಒಟ್ಟು ಇಲ್ಲಿ ಒಟ್ಟು ಮಾಡ್ಕೊಂಡು ಕೊಟ್ಟಿಲ್ಲ, ಏನು ಇಲ್ಲ. ಇಲ್ಲಿ ರೈತರಿಗೆ ಇಲ್ಲ. ಜಮಖಂಡಿ ಶುಗರ್ಸ್ ಫ್ಯಾಕ್ಟ್ರಿಯಿಂದ ಒಟ್ಟು ಇಲ್ಲಿ ಬಂದರು ಯಾವತ್ತು ನೋಡಿ ಕಾಟನ್ ಹೊರಗಡೆ ಹೊಡೆದರು ಎಲ್ಲ ಏನೆಲ್ಲ ಮಾಡ್ರು ಬಿಲ್ ಬಿಡ್ಲಾಕ್ತಾರಿಲ್ಲ. ಹಿಂಗಾಗಿ ಈಗ ನಿರಂತರ ಧರಣಿ ಇದು ಎಲ್ಲ ಬಂದ್ ಮಾಡ್ಕೊಂಡು ಕೂತ್ಬಿಟ್ಟಿವ್ರಿ. ಆ ಬಿಲ್ಲ ಅಟ್ಟು ಬಿಡುಗಡೆ ಆಗುತ್ತಾಗ ಒಟ್ಟು ಎಷ್ಟು ಬಿಲ್ ಐತಿ ರೈತರ ಬಿಲ್ಗಳು ಬಿಡುಗಡೆ ಆಗುತ್ತಾಗ ಎಲ್ಲ ಬಂದ್ ಇವು ಒಟ್ಟು ಇಡೀ ಫ್ಯಾಕ್ಟ್ರಿ ಎಲ್ಲ.
ಎಷ್ಟು ದಿವಸ ಆತ್ರಿ ಪ್ರತಿಭಟನೆ ಮಾಡಕ್ಕೆ?
ಇಂದಿಗೆ 3 ದಿವಸ ಆತ್ರಿ.
ಯಾರು ಸಂಬಂಧಪಟ್ಟವ್ರು ಬಂದು ಮಾತಾಡ್ಸ್ಯಾರ ನಿಮ್ಗೆ?
ಏ ಯಾರೂ ಬಂದಿಲ್ಲ ರೀ.
ಯಾರು ಬಂದೇ ಇಲ್ರಿ ಅವ್ರು.
ಅವ್ರನ್ನ ಅಟ್ರು ಕೆಲಸ ಮಾಡೋದು ಹೊರಗೆ ಹಾಕಿಬಿಟ್ಟಿವು. ಹೊರಗೆ ಹಾಕಿ ಇಲ್ಲಿ ಕೂತು ಬಿಟ್ಟಿವ್ರಿ ಒಟ್ಟು. ಒಟ್ಟೆ ಇಲ್ಲ, ಒಬ್ಬರು ಇಲ್ಲ.
ಫ್ಯಾಕ್ಟ್ರಿ ಸಂಬಂಧಪಟ್ಟವ್ರು ಒಬ್ರು ಯಾರು ಬಂದೇ ಇಲ್ಲ.
ನೀವು ಯಾವ ಯಾವ ಊರಿನವ್ರು ಬಂದಿರಲ್ಲ ರೈತರೆಲ್ಲ?
ಹೋರಿ.
ಯಾವ ಯಾವ ಊರಿನವ್ರು ಬಂದಿರಿ ರೈತರೆಲ್ಲ?
ಈಗ ಕೂಡ್ಲಿಗಿ, ಬಬಲೇಶ್ವರ ಮತ್ತು.
ಬಿಜಾಪುರ, ಕುಮಟೆ.
ಅವರು ಕೌಲಿಯವರು, ಹೊನ್ನುಟಿಗೆಯವರು, ಮದಮಾಯಿ, ಕುಮುಟ್ಗಿ, ಕಗ್ಗೋಡ ಈ ಕಡೆ ಎಲ್ಲ ಸುತ್ತಕೊಟ್ಟು ಮಂದಿ ಎಲ್ಲ ನಾವು ಇದಕ್ಕಾಗಿ ಬಿಲ್ ಮಾಡಿಲ್ಲ ಅಂತ ಬಂದಿದ್ದೇವೆ. ಅದಕ್ಕಾಗಿ ನಾವು ಬಿಲ್ ಮಾಡಬೇಕು. ಯಾಕೆ ನಾವು ಉಪವಾಸ ವನವಾಸ ಇಲ್ಲಿ ಸಾಯ್ಲಾತ್ತೇವು. ಇಲ್ಲಿ ಯಾರು ಬಂದು ನಮ್ಗೆ ಕೇಳವಲ್ರು. ಅದ್ರ ಸಂಬಂಧ ನಮ್ದು ಏನದ ಬಿಲ್ ಎಷ್ಟೇ ಆಗಲಿ ಜಲ್ದಿ ಬಿಲ್ ಹಾಕ್ಬೇಕಂತ ನಾವು ಕಳಕಳಿಯಿಂದ ಕೇಳ್ಕೊತೇವೆ. 3-4 ತಿಂಗಳಾಯ್ತು ರೀ, ನಾನು ಬಿಲ್ ಹಾಕಿಲ್ಲ ನಮ್ಮದು.
ಡಿಸೆಂಬರ್ ಹಿಡ್ಕೊಂಡು ನೋಡ್ರಿ.
ಏ
ಮೊದಲು ಒಮ್ಮೆ ಬಂದಿದ್ದೇವೆ ರೀ, ಬಂದು ಹೇಳೋಣ ಹಾಕ್ತೇವೆ ಅಂತೇಳಿ ಅಂದಾರಿ, ಹೊಳ್ಳಿ ಹಾಕೇ ಇಲ್ಲ ನಾನು.
ಓಕೆ.
ಏನಾದ್ರಿ ಮುಂದೆ ಮತ್ತೆ ಬರ್ರಿ ಮತ್ತೆ ಹಾಕ್ತೇವನು ಇದೇ ಮಾತು ಹೇಳ್ತಾರೆ. ಅದಕ್ಕೆ ಬಿಲ್ ಹಾಕವಲ್ರು. ನಮ್ಗೆ ಏನದ ಈಗ ಬಿಲ್ ಹಾಕೇಬೇಕು. ಅದ್ರ ಸಲುವಾಗಿ ಎಲ್ಲ ಫ್ಯಾಕ್ಟ್ರಿ ಎಲ್ಲ ಬಂದ್ ಮಾಡಿ ಕಿಶಿಂದ ನಾವು ಇಲ್ಲಿ ಹೊರಗೆ ಕೂತೇವ್ರಿ. ಯಾರೂ ಇಲ್ರಿ.
ಯಾರು
ಬಂದು ಇಲ್ಲಿ ಕೂತೇವ್ ನಾವು.
ಎಲ್ಲಾರ ಅದಾನ್ರಿ ಅವನ ಎಡ್ದು ಎಳದ್ ತರ್ತಿದ್ದೀವಲ್ಲ.
ಇಬ್ರಾಹಿಂ ತನ್ಶಾಳ್ರಿ,
ಯಾವ್ರಿ?
ಹೌ ಬಿಜಾಪುರ ರೀ.